Sir, not only film academy, ಎಷ್ಟೋ ಇನ್ನ ನಗರಾಭಿವೃದ್ಧಿ ಪ್ರಾಧಿಕಾರಗಳು ಎಲ್ಲೋ ವಿವಿಧ ನಿಗಮಗಳಿಗೆ ಡೈರೆಕ್ಟರ್ಗಳೇ ನೇಮಕ ಆಗಿಲ್ಲ. ಕಾರ್ಯಕರ್ತರಿಗೆ ಅಧಿಕಾರ ಸಿಕ್ಕಿಲ್ಲ ಅನ್ನೋ ಅಸಮಾಧಾನದ ಕೂಗು ಕೂಡ ಇದೆ.
ನಿಮ್ ಜೊತೆ ಮಾತಾಡಿದ್ರ?
ಅಲ್ಲ, ಕಾರ್ಯಕರ್ತರ ಅಭಿಪ್ರಾಯ ಸರ್.
ಅಲ್ಲೊಬ್ಬ ಕಾರ್ಯಕರ್ತ ನಮ್ಮ ಪಾರ್ಟಿ ವಿಚಾರ ನೀನ್ ನಿನ್ ಜೊತೆ ಮಾತಾಡಿದ್ರೇನ್ಯಾ?
ಕಾರ್ಯಕರ್ತರು ಮಾತಾಡೋದು ನಿಮ್ ಗಮನಕ್ಕೆ ತರ್ಬೋದಲ್ಲ
ನಾನು ಆಯ್ತಪ್ಪ, ಗಮನಕ್ಕೆ ತಂದಿದ್ಯಲ್ಲ.
ಏನ್ ಸರ್ ಫುಲ್ ಇವತ್ತೆಲ್ಲ ಕೌಂಟರ್ ಮಾಡ್ತಾ ಇದೀರಿ?
ಆ
ಫುಲ್ ಜೋಶಲ್ಲಿ ಫುಲ್ ಎಲ್ಲ ಕೌಂಟರ್ ಮಾಡ್ತಾ ಇದೀರಿ ಸಿಕ್ಕಾಪಟ್ಟೆ.
ಎಲ್ಲಿ ಕೌಂಟ್ರ್ ಮಾಡ್ತಾ ಇದ್ದೀನಿ? ನೀವು ಕೇಳೋದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ ಅಷ್ಟೇ.
ಅಲ್ಲ ಸರ್. ಸರ್, ಡಿನ್ನರ್ ಮೀಟಿಂಗ್ ಆದ್ಮೇಲೆ ಫುಲ್ ರಿಲ್ಯಾಕ್ಸ್ ಮೂಡಲ್ಲಿ ಇದ್ದೀರಾ ಅಂತ.
ಆ
ಡಿನ್ನರ್ ಮೀಟಿಂಗ್ ಆದ್ಮೇಲೆ ಫುಲ್ ರಿಲ್ಯಾಕ್ಸ್ ಮೂಡಲ್ಲಿ ಇದ್ದೀರಾ ಅಂತ.
ನಿಮಗೆ ನಾವು ಎಮ್ ಎಲ್ ಎಗಳು ಮಂತ್ರಿಗಳು ಸೇರ್ಕ ಊಟ ಮಾಡೋದೇ ಒಂದು ದೊಡ್ಡ ಸುದ್ದಿ ಆಗ್ಬಿಟ್ಟಿದೆ ನಿಮಗೆ. ಏನು ಮಾಡೋದು? ಅಲ್ಲಿ ರಾಜಕೀಯ ಏನೋ ಮಾತಾಡ್ತಾರೆ, ನೀವು ಬಂದು ಕೂತ್ಕೊಳ್ಳಿ, ಊಟಕ್ಕೆ ಬರ್ರು.
ನಮ್ಮನ್ ಕರೆಯಲ್ವಲ್ಲ ಸರ್ ನೀವು? ಕರೆದಿದ್ರೆ ಆ ಮಾತು ಬೇರೆ.
ನನಗೆ ಕರೆದಿದ್ದವರು ಸತೀಶ್ ಜಾರಕಿಹೊಳಿ, ಅವನಿಗೆ ಕೇಳಿ ನಮ್ಮನ್ನ ಯಾಕೆ ಕರೀಲಿಲ್ಲ ಅಂತ.
ಯಾಕಂದ್ರೆ ರಾಜಣ್ಣ ಅವ್ರು ಬೇರೆ ಏನೋ ಹೇಳಿದ್ರು, ಹಂಗಾಗಿ ಅದು ಇಶ್ಯೂ.
ರಾಜಣ್ಣವ್ರು ಏನು ಹೇಳ್ತಾರೋ ಗೊತ್ತಿಲ್ಲ ನನಗೆ. ಅಲ್ಲಿ ರಾಜಕೀಯ ಮಾತಾಡಿಲ್ಲ, ಊಟ ಮಾಡೋದು, ಮುಂದೆ ಏನು ಮಾಡಬೇಕು, ಪಾರ್ಟಿ
ಸ್ಟ್ರೆಂಥನ್ ಮಾಡಿ.
ಸ್ಟ್ರೆಂಥನ್ ಮಾಡಲಿಕ್ಕೆ ಏನು ಮಾಡಬೇಕು ಅಂತ ಚರ್ಚೆ ಮಾಡೋದು ಅಷ್ಟೆ. ಬೇರೆ ಯಾವುದೇ ರಾಜಕೀಯ ವಿಚಾರ ಚರ್ಚೆ ಮಾಡಿಲ್ಲ.
ಅಲ್ಲ, ಮುಂದಿನ ದಿನಗಳ ಅದಕ್ಕೆ ಪೂರಕವಾಗಿ ಬೆಳವಣಿಗೆ ಆದ್ರೆ ಆವಾಗೂ ಹಿಂಗೆ ಅನ್ಬೇಕು ಸರ್ ನಾವು.
ಯಾವ ಬೆಳವಣಿಗೆನೂ ಆಗಲ್ಲ.
ಅಧ್ಯಕ್ಷ ನೇಮಕಾತಿ, ಅಧ್ಯಕ್ಷ ಬದಲಾವಣೆ ಆದ್ರೆ.
ಅವತ್ತು ಅಸೆಂಬ್ಲಿನಲ್ಲಿ ಹೊಸ ವರ್ಷ ಹೊಸ ವರ್ಷದ ಪ್ರಯುಕ್ತ ಸೇರಿದ್ದು, ಊಟ ಮಾಡೋದು. ಊಟ ಮಾಡಿ ಅವರು ಜಲ್ದಿ, ಇನ್ಫ್ಯಾಕ್ಟ್ ಪರಮೇಶ್ವರ ಜಲ್ದಿ ಹೊರಟೋದ್ರು. ನಾ ಇದಕ್ಕೆ ಹೋಗ್ಬೇಕು, ಮಲೇಷ್ಯಾಕ್ಕೆ ಹೋಗ್ಬೇಕು ಅಂತ ಜಲ್ದಿ ಹೊರಟೋದ್ರು. ನಾನು, ಮಾದೇವಪ್ಪ, ಸತೀಶ್ ಜಾರಕಿಹೊಳಿ ಮೂರು ಜನ ಸ್ವಲ್ಪ ಊಟ ಮಾಡಿ ನಿಧಾನ ಹೋಗ್ಬೋದು.
ಅಲ್ಲ, ಅವತ್ತು ಕ್ಯಾಬ್ ಕ್ಯಾಬಿನೆಟ್ ಮೀಟಿಂಗ್ ಆಗಿತ್ತು, ಎಲ್ಲಾ ಸಚಿವರು ಇಲ್ಲೇ ಇದ್ರು.
ಅವ್ರು ಊಟ ಮಾಡದೆ ಹೊರಟೋದ್ರು. ಆ
ನಿಮ್ ಕ್ಯಾಬಿನೆಟ್ ಮೀಟಿಂಗ್ ಆಗಿತ್ತು ಅವತ್ತು, ಎಲ್ಲಾ ಸಚಿವರು ಇಲ್ಲೇ ಇದ್ರು. ನೀವು ನಾಲ್ಕೇ ಜನ ಊಟಕ್ಕೆ ಸೇರಿದ್ರಿ, ಅದಕ್ಕೆ ವಿಶೇಷ ಅಂತ.
ಯಾರನ್ನ ಕರೆದಿರ್ತಾರೋ ಅವ್ರು ಊಟಕ್ಕೆ ಹೋಗ್ಬೇಕಲ್ವಾ? ಕರೀದಿದ್ದವರೆಲ್ಲ ಹೋಗ್ಬೇಕಾ? ಆ ಯಾರನ್ನ ಕರೀತಾರೋ ಅವ್ರು ಊಟಕ್ಕೆ ಹೋಗ್ಬೇಕು ಅಲ್ವಾ? ಮತ್ತೆ ಅವ್ರನ್ನ ನಾಲ್ಕು ಜನ ಕರೆದಿದ್ರು, ನಾವು ನಾಲ್ಕು ಜನ ಹೋಗಿದ್ದು.
ನಿಮ್ಮನ್ನಷ್ಟೇ ಕರೆದಾರೆ ಅಂದ್ರೆ ಏನೋ ಸ್ಪೆಷಲ್ ಇರ್ಬೇಕಲ್ಲ ಸರ್. ನಿಮ್ಮನ್ನಷ್ಟೇ ಕರೆದಿದ್ದಾರೆ ಅಂದ್ರೆ ಏನೋ ಸ್ಪೆಷಲ್ ಇರುತ್ತೆ ಅಂತ. Non veg.
Non veg veg ಎರಡೂ ಇತ್ತು.